ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಆಷಾಢ ಮಾಸ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಮುಕ್ತಾಯವಾಗುತ್ತದೆ, ಈ ಆಷಾಢ ಮಾಸಕ್ಕೆ ಯಾಕಿಷ್ಟು ಪ್ರಾಧಾನ್ಯತೆಯನ್ನು ಕೊಡ್ತೀವಿ, ಮಹತ್ವವೇನು, ಆಷಾಢ ಮಾಸದಲ್ಲಿ ಯಾಕೆ ಶುಭ ಕಾರ್ಯಗಳನ್ನು ಮಾಡಬಾರ್ದು, ಇದು ಅಶುಭ ಮಾಸ ಅಂತ ಕರೀತಾರೆ, ನಿಜನಾ? ಇವೆಲ್ಲದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಆಷಾಢ ಮಾಸ ಪ್ರಾರಂಭ ಆಯಿತು ಅಂತಂದ್ರೇ ತುಂಬಾ ಜೋರಾದ ಗಾಳಿ, ಒಂಥರ ಮಂಕಾದ ವಾತಾವರಣ, ಎಲ್ಲೆಡೆ ಮಳೆ, ಹೀಗೆ ಹಲವಾರು ಕಡೆ ಈ ಒಂದು
ಆಷಾಢ ಮಾಸ ಬಂತು ಅಂದ್ರೇ ಎಲ್ಲರೂ ಕೂಡ ಮನೆಯಲ್ಲೇ ಸೇರಿಬಿಡ್ತಾರೆ. ಅಂದರೆ ಈ ಒಂದು ಆಷಾಢ ಮಾಸದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಯಾಕಂತಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಷಾಢ ಮಾಸವನ್ನು ಅಶುಭ ಮಾಸ ಅಂತ ಕರೀತಾರೆ. ಇದು ಕೇವಲ ಪೂಜೆ ಪುನಸ್ಕಾರ ವ್ರತಗಳಿಗೆ ಮಾತ್ರ ಸೀಮಿತವಾದದ್ದು. ಯಾವುದೇ ಕಾರಣಕ್ಕೂ ಮದುವೆ ಮುಂಜಿಗಳಾಗಿರ್ಬೋದು ಅಥವಾ ಗೃಹ ಪ್ರವೇಶ ಆಗಿರ್ಬೋದು, ಹೊಸ ವಾಹನಗಳನ್ನ ಅಥವಾ ಬೆಲೆ ಬಾಳುವ ವಸ್ತುಗಳನ್ನ ಖರೀದಿಸೋದಕ್ಕೆ ಆಗಿರ್ಬೋದು, ನಾಮಕರಣ ಆಗಿರ್ಬೋದು, ಯಾವುದೇ ಒಂದು ಶುಭ ಸಮಾರಂಭಗಳನ್ನ ಶುಭ ಶುಭ ಕೆಲಸ ಕಾರ್ಯಗಳನ್ನು ಈ ಒಂದು ಆಷಾಢ ಮಾಸದಲ್ಲಿ ಮಾಡೋದಿಲ್ಲ. ಯಾಕೆ ಅಂತಂದರೆ ಈ ಸಮಯದಲ್ಲಿ ತುಂಬಾ ಮಳೆ ಇರುತ್ತೆ ಮತ್ತು ಮೋಡ ಕವಿದ ವಾತಾವರಣ ಇರುತ್ತೆ. ಹಾಗಾಗಿ ಸಂಚಾರ ಮಾಡೋದಕ್ಕೂ ಕೂಡ, ಅಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದಕ್ಕೂ ಕೂಡ ಅಷ್ಟೊಂದು ಈ ಸಮಯ ಯೋಗ್ಯವಲ್ಲ, ತುಂಬಾ ಗಾಳಿ ಇರುತ್ತೆ. ಆದ್ದರಿಂದ ಈ ಜನಗಳು ಸೇರೋದು ತುಂಬ ಕಡಿಮೆ. ಇದೇ ಒಂದು ಕಾರಣಕ್ಕಾಗಿ ಆಷಾಢ ಮಾಸದಲ್ಲಿ ಯಾವುದೇ ಒಂದು ಶುಭ ಕೆಲಸ ಕಾರ್ಯಗಳನ್ನು ಮಾಡೋದಿಲ್ಲ. ಬದಲಾಗಿ ಈ ಒಂದು ಆಷಾಢ ಮಾಸ ತುಂಬಾ ಮಹತ್ವವನ್ನು ಪಡ್ಕೊಂಡಿದೆ. ಯಾಕೆಂದರೆ ಪೂಜೆ ಪುನಸ್ಕಾರ ವ್ರತಗಳನ್ನು ಮಾಡಿದಾಗ ತುಂಬಾ ಶೀಘ್ರವಾಗಿ ಫಲವನ್ನು ಕೊಡುವಂಥ ಮಾಸ ಅಂತಲೇ ಹೇಳ್ಬೋದು ಈ ಒಂದು ಆಷಾಢ ಮಾಸವನ್ನು. ಈ ಆಷಾಢ ಮಾಸ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ ಅಂತ ನೋಡೋದಾದರೆ ನಾವು ಇದು 2024 ಜುಲೈ 6ನೇ ತಾರೀಕು ಅಂದರೆ ಶನಿವಾರ ಇದು ಪ್ರಾರಂಭವಾಗುತ್ತದೆ. ಇದು ಮುಕ್ತಾಯವಾಗುವಂಥದ್ದು ಆಗಸ್ಟ್ 4ನೇ ತಾರೀಕು ಭಾನುವಾರ ಮುಕ್ತಾಯವಾಗುತ್ತದೆ. ಒಂದು ತಿಂಗಳು ಆಷಾಢ ಮಾಸ ಇರುತ್ತದೆ ಸ್ನೇಹಿತರೆ.
ಈ ಆಷಾಢ ಮಾಸವು ದಕ್ಷಿಣಾಯನ ಪ್ರಾರಂಭವಾಗುವ ದಿಕ್ಕನ್ನು ಕೂಡ ಸೂಚಿಸುತ್ತದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಆಷಾಢಕ್ಕೆ ತನ್ನದೇ ಆದಂಥ ಪ್ರಾಮುಖ್ಯತೆ, ಮಹತ್ವವನ್ನು ಕೂಡ ಹೊಂದಿದೆ. ಈ ಆಷಾಢ ಮಾಸದಲ್ಲಿ ಬರುವ ಶುಕ್ಲ ಪಕ್ಷದ ಎರಡನೇ ದಿನದಂದು ಭಗವಾನ್ ಪೂರಿ ಜಗನ್ನಾಥನ ರಥೋತ್ಸವವನ್ನು ಕೂಡ ಮಾಡಲಾಗುತ್ತದೆ ಸ್ನೇಹಿತರೆ. ಈ ಒಂದು ಆಷಾಢ ಮಾಸದಲ್ಲಿ ಬರುವ ಒಂದು ಪ್ರಮುಖ ಹಬ್ಬ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಏಕಾದಶಿ ವ್ರತವನ್ನು ಯಾರೆಲ್ಲ ಆಚರಣೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೋ ಈ ಒಂದು ಏಕಾದಶಿಯನ್ನು ನಾವು ಆಷಾಢ ಮಾಸದಲ್ಲಿ ವ್ರತವನ್ನು ಆಚರಣೆಯನ್ನು ಮಾಡೋದಕ್ಕೆ ಪ್ರಾರಂಭವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಆಷಾಢ ಮಾಸದಲ್ಲಿ ಒಂದು ಏಕಾದಶಿನೂ ಕೂಡ ತುಂಬಾ ಪ್ರಮುಖವಾದ ಹಬ್ಬ ಅಂತಲೇ ಹೇಳ್ಬೋದು. ಹಾಗೆಯೇ ನಾಗಪಂಚಮಿ ಇದೆ, ತುಂಬಾ ಪ್ರಮುಖವಾದ ಹಬ್ಬ. ಅಷ್ಟೇ ಅಲ್ಲದೆ ಈ ಆಷಾಢ ಮಾಸದಲ್ಲಿ ಗುಪ್ತ ನವರಾತ್ರಿ, ಜಗನ್ನಾಥ ಯಾತ್ರೆ, ಹಾಗೆಯೇ ಏಕಾದಶಿ ತುಂಬಾ ಮಹತ್ತರವಾದ ಹಬ್ಬ ಅಂತಲೇ ಹೇಳ್ಬೋದು. ಈ ಆಷಾಢ ಮಾಸದಲ್ಲಿ ಆಚರಿಸುವಂಥ ಪ್ರಮುಖವಾದ ಏಕಾದಶಿ ಅಂದರೆ ಯೋಗಿನಿ ಏಕಾದಶಿ, ದೇವಶಯನಿ ಏಕಾದಶಿ ತುಂಬಾ ಪ್ರಮುಖವಾದಂಥ ಏಕಾದಶಿ. ಇವನ್ನ ಒಂದು ವಿಷ್ಣುವಿನ ಪರಮಾತ್ಮವಾಗಿ, ಒಂದು ವಿಷ್ಣುವಿನ ಪ್ರೀತಾರ್ಥವಾಗಿ ಒಂದು ಏಕಾದಶಿಯನ್ನು ಆಚರಣೆಯನ್ನು ಮಾಡಲಾಗುತ್ತೆ. ಏಕಾದಶಿಯನ್ನು ಯಾರೆಲ್ಲ ಆಚರಣೆಯನ್ನು ಮಾಡಬೇಕು ಅಂದ್ಕೊಂಡಿರ್ತಾರೋ ಈ ಒಂದು ಆಷಾಢ ಮಾಸದಲ್ಲಿ ನೀವು ಆಚರಣೆಯನ್ನು ಮಾಡಿ. ತುಂಬಾ ಬಹಳ ಮುಖ್ಯವಾದಂಥ ಒಂದು ಏಕಾದಶಿ ಅಂತಲೇ ಹೇಳ್ಬೋದು, ಶಯನಿ ಏಕಾದಶಿ ಆಗಿರ್ಬೋದು. ಹಾಗೆಯೇ ಆಷಾಢ ಮಾಸದಲ್ಲಿ ಗುರುಪೂರ್ಣಿಮೆಯನ್ನು ಕೂಡ ಆಚರಣೆಯನ್ನು ಮಾಡ್ತಾರೆ. ಮತ್ತು ಮಣ್ಣೆತ್ತಿನ ಅಮಾವಾಸ್ಯೆನೂ ಕೂಡ ಇದೆ. ತುಂಬಾ ವಿಶೇಷವಾದ ಹಬ್ಬಗಳು, ವ್ರತಗಳು ಈ ಒಂದು ಆಷಾಢ ಮಾಸದಲ್ಲಿ ಬರುತ್ತೆ. ಅಷ್ಟೇ ಅಲ್ಲ, ಒಂದು ಚಾಮುಂಡೇಶ್ವರಿಯ ಜನ್ಮದಿನ ಕೂಡ ಈ ಒಂದು ಆಷಾಢ ಮಾಸದಲ್ಲೇ ಬರುತ್ತೆ. ಅದು ಕೂಡ ತುಂಬಾ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡುವಂಥ ಹಬ್ಬ ಅಂತಲೇ ಹೇಳ್ಬೋದು. ಇನ್ನೊಂದು ಆಷಾಢ ಮಾಸದಲ್ಲಿ ಬರುವಂಥ ವಿಶೇಷತೆ ಅಂತ ಏನು ಅಂತ ಹೇಳೋದಾದರೆ, ಈ ಒಂದು ಆಷಾಢ ಮಾಸದಲ್ಲಿ ಪೂಜೆ ಪುನಸ್ಕಾರ ಶುಭ ಕಾರ್ಯಗಳಿಗೆ ಯೋಗ್ಯವಲ್ಲದೆ ಇದ್ರೂ ಕೂಡ ಶಕ್ತಿ ದೇವಾಲಯಗಳಿಗೆ ಅಂದರೆ ಹೆಣ್ಣು ದೇವತೆಗಳಿಗೆ ಹೋಗಿ ಪೂಜೆಯನ್ನು ಸಲ್ಲಿಸುವಂಥದ್ದು, ನಿಂಬೆಹಣ್ಣಿನ ದೀಪವನ್ನು ಹಚ್ಚುವಂಥದ್ದು, ಯಾವುದೇ ಒಂದು ವ್ರತಗಳನ್ನ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ನಿಮಗೆ ಯಾವುದೇ ಒಂದು ಸಮಸ್ಯೆಗಳಿರಲಿ ಈ ಒಂದು ಆಷಾಢ ಮಾಸದಲ್ಲಿ ಮಾಡಿದ್ರೆ ಅದು ತುಂಬಾ ಬೇಗವಾಗಿ ಫಲವನ್ನು ಕೊಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ನೋಡೋರಲ್ವಾ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಆಷಾಢ ಮಾಸದ ಸಂಪೂರ್ಣ ಪೂಜಾ ವಿಧಾನ ಆಗಿರ್ಬೋದು, ವಿಶೇಷ ದೀಪಾರಾಧನೆ ಆಗಿರ್ಬೋದು, ಒಂದು ಸಂಪೂರ್ಣ ವಿಶೇಷ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮ್ಮ ಚಾನಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ. Thank you.